ತನ್ನನ್ನು ಅರಿದ ಅರಿವು ಎಂತುಟೋ, ತನ್ನ ಮರದ ಮರಹು ಎಂತುಟೋ, ಅರಿದು ಮರೆದವರು ನಿಮ್ಮ ಪ್ರತಿಬಿಂಬದಂತೆ ಇಪ್ಪರು ಕಾಣ ಗುಹೇಶ್ವರ. ಅರಿಯದು ಅಂದ್ರೇನು, ಅರಿವು ಅಂದ್ರೇನು, ಮರೆವು ಅಂದರೆ ಏನು ತಿಳ್ಕೊಳ್ಳೋಣ. ಈಗ ನಾವೆಲ್ಲ ಮನುಷ್ಯರು, ನಮಗೆ ಹುಟ್ಟು ಸಾವು ಇದೆ. ನಮಗೆ ಈ ಹುಟ್ಟು ಸಾವನ್ನು ಗೆಲ್ಲುವ ನಾಲೆಡ್ಜ್, ಜ್ಞಾನ ಕೂಡ ನಮಗೆ ಇದೆ. ಅದನ್ನು ಎಲ್ಲರೂ ಪಡ್ಕೊಂಡಿದ್ದಾರೋ? ಇಲ್ಲ. ಅಷ್ಟೇ ಅಲ್ಲ, ನಮಗೆ ಈ ಜನನ ಮರಣ ಅನ್ನೋದೇನಿದೆಯಲ್ಲ, ಇದುವರೆಗೆ ನಾವು ಎಷ್ಟು ಜನ್ಮಗಳಲ್ಲಿ ಬಂದಿದ್ದೇವೆಯೋ ಗೊತ್ತಿಲ್ಲ, ಅಂತೂ ಬಂದಿದ್ದೇವೆ, ಅದರಲ್ಲೇನು ಅನುಮಾನನೇ ಇಲ್ಲ. ನಾವು ಅನೇಕ ಜನ್ಮಗಳಲ್ಲಿ ಬಂದಿದ್ದೇವೆ, ಮುಂದೂ ಬರ್ತಾ ಇರ್ತೇವೆ, ಇಲ್ಲ ಮೋಕ್ಷ ಪಡ್ಕೊಂಡು ಬಿಟ್ಟರೆ ಬರಲ್ಲ. ಇದು ಮೊದಲನೇ ನಾಲೆಡ್ಜು. ಇನ್ನು ನಾನು ಯಾರು, ನಾ ಎಲ್ಲಿಂದ ಬಂದೆ, ಏನು ಹಂಗಂದರೆ, ನಾನು ಯಾರಂದ್ರೇನು, ನಾ ಎಲ್ಲಿಂದ ಬಂದೆ ಅಂದ್ರೇನು, ನಾನು ಯಾರು ಎಂಬುದಾಗಿ ಹೇಳಿದರೆ, ಈಗ ನಾವು ಮಾತಾಡ್ತಾ ಇದ್ದೀನಲ್ವಾ, ನಾ ಮಾತಾಡ್ತಾ ಇರಬೇಕಾದ್ರೆ ನಾ ಜೀವಂತ ಇರಬೇಕು, ನನ್ನಲ್ಲಿ ಪ್ರಾಣ ಇರಬೇಕು. ಈ ಪ್ರಾಣ ಬಂದದ್ದೆಲ್ಲಿಂದ? ನಾವು ಕಾಣ್ತಾ ಇರ್ತಕ್ಕಂಥ ಈ ದೇಹ ಇದೆಯಲ್ಲ, ಈ ದೇಹ ಬಂದದ್ದೆಲ್ಲಿಂದ? ದೇಹ ತಾಯಿ ಹೊಟ್ಟೆಯಿಂದ ನಿರ್ಮಾಣ ಆಗಿ ಹೊರಗೆ ಬಂತು, ಇದು ಗೊತ್ತು ಅಲ್ವಾ? ನಮಗೆ ಜನ್ಮ ಕೊಟ್ಟಂಥವರು ತಂದೆ ತಾಯಿಗಳು. ನಮಗೆ ತಂದೆ ತಾಯಿಗಳೇನೋ ಜನ್ಮ ಕೊಟ್ಟರು, ಆ ತಂದೆ ತಾಯಿಗಳ ಹೊಟ್ಟೆ ಒಳಗೆ ನಾವು ಹೆಂಗೆ ಬಂದವು? ಪ್ರಾಣವನ್ನು ಧರಿಸಿಕೊಂಡು ನಾವು ಹೆಂಗೆ ಬಂದವು? ಹಂಗೆ ಬರೋ ಹಂಗೆ ಮಾಡಿದ್ಯಾವುದು? ಇದನ್ನು ತಿಳಿಯೋದಾಯ್ತು. ಇದನ್ನು ತಿಳಿದವರು ತಿಳಿದವರು ಅಂತ ಅರ್ಥ. ಇದನ್ನು ಯಾರು ಅರ್ಥಕೊಂಡಿದ್ದಾರೆ ಈ ಜ್ಞಾನವನ್ನು? ನಾನು ಎಲ್ಲಿಂದ ಬಂದೆ, ಹೇಗೆ ಬಂದೆ, ಯಾಕೆ ಬಂದೆ, ಮತ್ತು ಹಿಂಗೆ ಎಲ್ಲಿವರೆಗೆ ಬರ್ತಾ ಇರ್ತೇನೆ, ಈ ಜ್ಞಾನದ ಬಗ್ಗೆ ನಮಗೆ ತಿಳುವಳಿಕೆ ಇರಬೇಕು. ಇದನ್ನು ಯಾರಾದರೂ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೇನಾ? 1 ಲಕ್ಷಕ್ಕೆ ಒಬ್ಬರು ಕೂಡ ವಿಚಾರ ಮಾಡೋದಿಲ್ಲ, 1 ಕೋಟಿಗೆ ಒಬ್ಬರು ಕೂಡ ವಿಚಾರ ಮಾಡೋದಿಲ್ಲ. ಯಾಕೆ ಅಂತೇಳಿದರೆ ಅದಕ್ಕೆ ಸಮಯನೇ ಇಲ್ಲ. ಮನುಷ್ಯನಿಗೆ ಸಮಯ ಎಲ್ಲೋಗ್ತದಂದ್ರೆ ಹೊಟ್ಟೆ ಊಟದ ಚಿಂತೆನೇ ಆಗ್ತತ, ದುಡ್ಡಿನ ಚಿಂತೆನೇ ಆಗ್ತತ. ಊಟ, ಹೊಟ್ಟೆ ಮತ್ತು ರಾಗ ಭೋಗ ಅದಾವಲ್ಲ, ಅವುಗಳದೇ ಚಿಂತೆ. ನನ್ನ ನೀನು, ನಿನ್ನ ನಾನು, ಇದರದ ಚಿಂತೆ ಐತೆ ಮನುಷ್ಯನಿಗೆ. ನಾನೆಚ್ಚು ನೀ ಕಡಿಮೆ, ನನಗೆ ಬೇಕು ನಿನಗೆ ಬೇಕು, ನನಗೆ ಉಣ್ಣಕ್ಕೆ ಕಡಿಮೆ ಆಯಿತು ನಿನಗೆ ಉಣ್ಣಕ್ಕೆ ಹೆಚ್ಚಾಯಿತು, ಇದೇ ಚಿಂತೆ ಮನುಷ್ಯನಿಗೆ. ನೀವು ಎಲ್ಲಿಂದ ಎಲ್ಲಿಗಾದ್ರೂ ಹೋಗಲಿ, ಮನುಷ್ಯ ಬರೀ ತಿನ್ನೋದು ಉಣ್ಣೋದು ತಿನ್ನೋದು ಉಣ್ಣೋದು ಇದ್ರ ಕಡೆಗೆ ಗಮನ ಕೊಡ್ತಿರ್ತಾನೆ. ಮತ್ತು ಯಾವುದೇ ಪಶು ಪಕ್ಷಿ ಪ್ರಾಣಿನ ನೋಡ್ರಿ, ಅವು ಎಲ್ಲ ಬರೀ ತಿನ್ನೋ ಕಡೆಗೆ ಗಮನ ಕೊಡ್ತಾವೆ.
ಈಗ ಹಕ್ಕಿ ಯಾವಾಗಲೂ ತಿಂತಾನೆ ಇರ್ತದೆ, ಹಸು ಯಾವಾಗಲೂ ಬಾಯಿ ಆಡಿಸ್ತಾನೆ ಇರ್ತದೆ, ಆಡು ಕುರಿ ಯಾವಾಗಲೂ ತಿಂತಾನೆ ಇರ್ತವೆ. ಮನುಷ್ಯನೂ ಅಷ್ಟೇ, ಯಾವಾಗ ನೋಡು ಮೇಯದೇ ಕೆಲಸ, ಮೇಯ್ತಾನೆ ಮೇಯ್ತಾನೆ ಮೇಯ್ತಾನೆ. ಉಂಡೆ, ಚಕ್ಲಿ, ನಿಪ್ಪಟ್ಟು, ಕೋಡುಬಳೆ, ಖಾರ, ಮಂಡಕ್ಕಿ, ಬಜ್ಜಿ, ಅವು ಇವು, ಸ್ವೀಟು, ಖಾರ ಎಲ್ಲ ತಿನ್ನೋದೇ ತಿನ್ನತ್ತೆ. ಇದ್ರಾಗ ಇವನ್ ಜೀವನ ಹೋಗ್ತದೆ. ಏನು ತಿನ್ನದ ನಾಲಿಗೆ ರುಚಿಗಾಗಿ ಮನುಷ್ಯ ಏನು ಬದುಕ್ತಾನಪ್ಪ, ಬದುಕ್ತಾನೆ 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 ಅಲ್ವಾ? ಆಯಿತು, ತಿನ್ನಿರಿ, ಯಾರು ಬೇಡ ಅಂತಾರೆ, ನೀವು ಗಳಿಸ್ತೀರಿ, ನೀವು ತಿಂತೀರಿ. ಆದರೆ ಆರೋಗ್ಯದ ಕಡೆಗೂ ಗಮನ ಕೊಡ್ರಪ್ಪ. ಯಾವುದು ತಿಂದ್ರೆ ಆರೋಗ್ಯ, ಯಾವುದು ತಿಂದ್ರೆ ಅನಾರೋಗ್ಯ ಅನ್ನೋದು ಕೂಡ ಸ್ವಲ್ಪ ತಿಳುವಳಿಕೆ ಬೇಕಲ್ವಾ? ಇದು ಜ್ಞಾನ. ಜ್ಞಾನ ಅಂದರೆ ಏನು ಅಂದರೆ, ಈಗ ನಾವು ತಿನ್ನಕ್ಕೆ ಹುಟ್ಟಿದೀವ. ಅನೇಕರು ಅಂತಾರೆ, ಹೌದು ಭಾಳ ತಿಂತಾರೆ, ತಿನ್ನಲಿ, ಅವ್ರು ದುಡಿತಾರೆ, ಅವ್ರು ಉಣ್ತಾರೆ, ಅದರಲ್ಲಿ ಬೇರೆಯವ್ರದ್ದೇನು ಆ ಬಗ್ಗೆ ನಾವ್ಯಾರೂ ಮಾತಾಡಬಾರ್ದು. ಆದರೆ ನೀವೇನು ಊಟ ಮಾಡ್ತೀರಲ್ವ, ಈ ಊಟ ನಿಮ್ಗೆ ಎಷ್ಟರ ಮಟ್ಟಿಗೆ ಆರೋಗ್ಯ ಕೊಡ್ತತೆ ಅನ್ನೋದನ್ನು ನಿಮ್ಮ ತಲೆಗೆ ಹಾಕ್ಕೊಂಡು ಆಮೇಲೆ ಊಟ ಮಾಡಿರಿ. ಇದು ಜ್ಞಾನ. ಯಾಕೆ ತಿನ್ನಬಾರದನ್ನು ತಿಂದು ಮಿತಿಮೀರಿ ತಿಂದು ಆರೋಗ್ಯ ಕೆಡಿಸ್ಕೊಂಡು ಆಸ್ಪತ್ರೆಗೆ ಹೋಗಿ ಪ್ರಾಣಕ್ಕೇನೆ ಸಂಚಕಾರ ಬಂತು ಅನ್ನೋಂಗೆ ಆಗಬಾರ್ದಲ್ವಾ, ಅಯ್ಯೋ ಉಳಿಯೋದೇ ಕಷ್ಟ ಅನ್ನಂಗೆ ಆಗಬಾರ್ದಲ್ವಾ? ಅದಕ್ಕೆ ಅರಿವು, ಇದಕ್ಕೆ ಅರಿವು ಅನ್ನೋದು. ತನ್ನ ನರಿತ ಅರಿವು ಎಂತುಟೋ, ತನ್ನ ಮರೆದ ಮರವು ಎಂತುಟೋ. ಅಲ್ಲಮ ಪ್ರಭುದೇವರು ನಾನು ಯಾರು, ಅಕ್ಕ ಮಹಾದೇವರು ನಾನು ಯಾರು ತಿಳ್ಕೊಂಡ್ರು. ತಿಳ್ಕೊಂಡ ಮೇಲೆ ನನ್ನ ಮರೆದ ಮರಹ ಎಂತುಟೋ, ಹೌದು ತಿಳ್ಕೊಂಡ್ರು. ತಿಳ್ಕೊಂಡ ಮೇಲೆ ನಾವು ಈ ಶರೀರವನ್ನು ಧರಿಸಿ ಬಂದಿದ್ದೇವೆ, ನಮ್ಮ ಆಯುಷ್ಯ ಇರೋವರೆಗೂ ಬದುಕಬೇಕು. ಹೆಂಗೆ ಬದುಕೋದು? ನನಗೆ ಮಹಾಜ್ಞಾನ ಬಂದ್ಬಿಟ್ಟಿದೆ ಅಂತೇಳಿ ನಾನು ಬೇರೆ ಥರ ನಡೆಯೋಕ್ಕಾಗ್ತತ? ಇಲ್ಲ. ನಾನು ಹತ್ತರಲ್ಲಿ ಹನ್ನೊಂದರಂತನೇ ಬಾಳ್ಬೇಕು ಲೋಕದೊಳಗೆ. ನನಗೇನು ಕಿರೀಟ ಏನು ಬರೋಂಗಿಲ್ಲ. ನನ್ನ ಜ್ಞಾನ ನನಗೆ ಬಂದ ಕ್ಷಣಕ್ಕೆ ನನಗೆ ವಿಶೇಷತೆ ಏನು ಬರೋದಿಲ್ಲ, ಅದು ಅರಿವು ಅಷ್ಟೇ. ಆ ಜ್ಞಾನ ಬಂತು. ಈಗ ಹೂವು ಪರಿಮಳ ಚೆಲ್ತದ, ಈಗ ಮಲ್ಲಿಗೆ ಹೂವು ಪರಿಮಳ ಚೆಲ್ತದೆ, ಪರಿಮಳ ಚೆಲ್ತದೆ ಅಂದ ಕ್ಷಣಕ್ಕೆ ಹೂಗೇನು ಮತ್ತೊಂದು ಬೇರೆ ಹೂಗಿಂತ ಏನು ಇದೆ? ಜನ ಹೆಚ್ಚು ಪೂಜೆ ಮಾಡ್ತಾರೆ, ಹೆಚ್ಚು ಕೊಂಡ್ಕೊತಾರೆ, ತಾಯಂದರು ಮುಡಿಗೆ ಮುಡ್ಕೋತಾರ, ಗುರುವಿನ ಕೊರಳಗ, ಗುರುವಿನ ಪಾದಕ್ಕೆ, ಕಾರ್ಯಕ್ರಮದಲ್ಲಿ ಬಂದಂಥ ಗೆಸ್ಟ್ಗಳ ಕೊರಳಗ ಇಂಥ ಹೂಮಾಲೆಗಳನ್ನು ಹಾಕ್ತಾರೆ. ಅದೊಂದು ಗೌರವ ಅಂತ. ಅಷ್ಟು ಬಿಟ್ಟರೆ ಅದಕ್ಕಿಂತ ಹೆಚ್ಚುಗಾರಿಕೆ ಏನದ? ಹಾಗೆ ತನ್ನ ಮರೆದ ಮರ ಎಂತುಟು ಅರಿದು ಮರೆದ ನಿಮ್ಮ ಪ್ರತಿಬಿಂಬದಂತಿಪ್ಪರು ಗುಹೇಶ್ವರ ನಿಮ್ಮ ಶರಣರು. ಶರಣರು ಹೆಂಗಿದ್ದಾರೆ ಅಂದರೆ ಅಲ್ಲಮ ಪ್ರಭುರು ಹೇಳ್ತಾರೆ, ಅವ್ರು ಅರ್ಥಕೊಂತಾರೆ, ಅರ್ಥಕೊಂಡು ಮರ್ತಂಗೆ ಮರ್ತದ್ದನ್ನು ಮರೆತು ಬಿಟ್ಟಂಗೆ, ಅಂದ್ರೆ ಸುಮ್ಮನೆ ಹಂಗೆ ಅಷ್ಟೇ, ಮರ್ತೋಗಿರಲ್ಲ, ನೆನಪಿರ್ತದ. ಮರ್ತಂಗೇನೋ ಲೋಕದ ಕಣ್ಣಿಗೆ ನಾವು ಸಾಮಾನ್ಯರಂಗೆ ಬದುಕ್ತಿರ್ತಾರೆ. ಆದರೆ ಅವರು ಪರಮಾತ್ಮನ ಪ್ರತಿಬಿಂಬ, ದೇವರ ಇನ್ನೊಂದು ಸ್ವರೂಪ. ಯಾರು? ಮಹಾತ್ಮರು, ಗುರುಗಳು, ಶರಣರು ಅನ್ನೋ ವಿಚಾರವನ್ನು ಅಲ್ಲಮ ಪ್ರಭುದೇವರು ವಚನದಲ್ಲಿ ಹೇಳ್ತಾ ಇದ್ದಾರೆ. ಬಹಳ ಸುಂದರವಾದ ವಿಚಾರ. ಜ್ಞಾನದಿಂದ ಮನುಷ್ಯ ಬಹಳ ದೊಡ್ಡವನಾಗ್ತಾನೆ, ಸದಾಚಾರದಿಂದ ಮನುಷ್ಯ ದೊಡ್ಡವನಾಗ್ತಾನೆ, ಸುಜ್ಞಾನದಿಂದ ಮನುಷ್ಯ ದೊಡ್ಡವನಾಗ್ತಾನೆ. ದೊಡ್ಡವನಾದರೂ ಕೂಡ ಅವನು ಬೇರೆಯವರ ಎದುರುಗ, ಸಮಾಜದ ಎದುರುಗ ನಾನು ಸಣ್ಣವ, ನಾ ಏನು ಭಾಳ ನಿಮಗೆ ದೊಡ್ಡವನಲ್ಲ ಎನ್ನುವ ಈ ವಿನಯ ಭಾವನೆಯಿಂದ ಬದುಕ್ತಾನ ಅನ್ನೋದನ್ನು ಅಲ್ಲಮ ಪ್ರಭುದೇವರು ವಚನದಲ್ಲಿ ಹೇಳ್ತಾ ಇದ್ದಾರೆ. ಇನ್ನೊಂದು ಪುಟ್ಟ ವಚನದಲ್ಲಿ ಹೇಳ್ತಾರೆ, ಮಾಯಾಮಲಿನ ಮನದಿಂದಗಲದೆ ಕಾಯದ ದಂದುಗ ಕಳೆಯಿಂದಗಲದೆ ಅರಿವು ಬರಿದೆ ಬಪ್ಪುದೆ ನಿಜವು ಬರಿದೆ ಸಾಧ್ಯವಪ್ಪುದೆ. ಈ ಸುಜ್ಞಾನ ನಮಗೆ ಯಾವಾಗ ಬರ್ತದ? ಮಾಯಾಮಲಿನ ಮನದಿಂದಗಲದೆ ಕಾಯದ ದಂದುಗ ಕಳೆಯಿಂದ ಅಗಲದೆ. ಮಾಯಾಮಲಿನ ಅಂದ್ರೇನು? ನಮ್ಮ ಕಣ್ಣಿದಲ್ಲ, ಈ ಕಣ್ಣಿಗೆ ಮಾಯ ಇರ್ತದೆ. ಯಾಕೆ? ನೋಡೋದನ್ನೆಲ್ಲ ಬೇಕಂತದ. ಈಗ ಮಗು ಅಂಗಡಿ ಬೀದಿಯಲ್ಲಿ ಹೋದ್ರೆ ಹಣ್ಣು ತರಕಾರಿ ಸ್ವೀಟ್ ಅಂಗಡಿಗೆ ಬೊಂಬೆ ಆಟದ ಬೊಂಬೆ ಬೀದಿಗೆಲ್ಲ ಹೋದಾಗ ಕಂಡದ್ದನ್ನೆಲ್ಲ ಕೊಡಿಸುವಂಥದ್ದು. ಕಂಡದ್ದನ್ನೆಲ್ಲ ಕೊಡ್ಸೋಕ್ಕಾಗ್ತದ? ಆಗಲ್ಲ. ಅದೆಲ್ಲ ಕೊಡಿಸಿದ್ರೆ ಮಗು ಹಿಡ್ಕೊಳಕ್ಕಾಗತ್ತಾ? ಆಗಲ್ಲ. ಅದರಿಂದ ಈ ಕಣ್ಣು ಏನೇನು ನೋಡ್ತದ ಅದನ್ನೆಲ್ಲ ಬಯಸಬಾರ್ದು. ನಮ್ಮ ಎಷ್ಟು ಅಗತ್ಯ, ಯಾವುದು ಅಗತ್ಯ ಅಷ್ಟೇ ನಮ್ಮದು. ನಮ್ಮ ಏನು ಅಗತ್ಯ ಅಷ್ಟನ್ನೇ ತಗೋಬೇಕು. ಅಗತ್ಯಕ್ಕಿಂತ ಹೆಚ್ಚೇನು ನಮ್ಮ ಕಣ್ಣು ಬಯಸಬಾರ್ದು. ಅದನ್ನು ಅಲ್ಲಮಪ್ರಭುರು ಹೇಳ್ತಾರೆ. ಇದರಿಂದ ನಾವು ಆಗ ನಾವು ಮಾಯೆಯಿಂದ ದೂರ ಆಗ್ತೀವಿ. ಇದನ್ನೇ ಮಾಯಾಮಲಿನ ಅಂತ ಹೇಳೋದು. ಮಾಯಾಮಲಿನ ಮನದಿಂದಗಲದೆ ಕಾಯದ ದಂದುಗ ಕಳೆಯಿಂದಗಲದೆ ಅರಿವು ಬರೆದೆ ಬಪ್ಪುದೆ. ಕಾಯದ ದಂದುಗ, ಕಾಯ ಅಂದ್ರೇನು? ದೇಹ. ದಂದುಗ ಅಂದ್ರೇನು? ಕಷ್ಟ. ಈ ಕಾಯಕ್ಕೆ ಕಷ್ಟ ಬಹಳ ಇರ್ತದೆ, ರೋಗ. ಯಾಕೆ? ಈಗ ತಪಸ್ಸು ಮಾಡು ಅಂದರೆ ನನಗೆ ಮಂಡಿಯ ನೆಲದ ಮೇಲೆ ಕುಡೋಕ್ಕಾಗೋದಲ್ಲಪ್ಪ, ಮಂಡಿ ನೋಸತ್ತ, ಬೆನ್ನು ನೋಸತ್ತ, ಕತ್ತು ನೋಸತ್ತೆ, ಕೈ ನೋಯಿಸ್ತತೆ, ಸೊಂಟ ನೋಸ್ತತೆ, ಭುಜ ನೋಸ್ತತೆ, ನನಗೆ ಧ್ಯಾನ ಮಾಡೋಕ್ಕಾಗಲ್ಲ, ನೆಲದ ಮೇಲೆ ಕೂತ್ಕೊಳ್ಳೋಕ್ಕಾಗಲ್ಲ. ಇದು ಕಾಯದ ದಂದುಗ. ಸರಿ, ನಡ್ಕ ಬೆಟ್ಟ ತನ್ನ ಬಾರಪ್ಪ, ಅಯ್ಯಯ್ಯೋ ನನಗೆ ಬೆಟ್ಟ ತಕ್ಕಾಗಲ್ಲಪ್ಪ, ನನ್ನ ಕಾಲು ನೋಸ್ತವೆ, ಮಂಡಿ ನೋಸ್ತವೆ. ಸೊ ಇದು ಕಾಯದ ದಂದುಗ. ನೀನು ಬೆಟ್ಟ ಹತ್ತದೆ ಹೋದರೆ, ನದಿ ಗುಡ್ಡ ಎಲ್ಲ ತಿರುಗಾಡದೆ ಹೋದರೆ ಪ್ರಕೃತಿ ಸೌಂದರ್ಯವನ್ನು ನೀನು ನೋಡೋಕ್ಕಾಗಲ್ಲ.
ಎಲ್ಲ ಕಡೆ ನಿನಗೆ ಸಂಚಾರ ಮಾಡೋಕ್ಕಾಗದೆ ಹೋದರೆ ಲೋಕ ಸೃಷ್ಟಿ ಇದನ್ನು ಅರಿಯೋಕ್ಕಾಗಲ್ಲ. ಸೊ ಈ ದೇಹ ಏನದಲ್ಲ, ಕಾಯದ ದಂದುಗ. ಇದಕ್ಕೆ ಅನಾರೋಗ್ಯ ಕಾಡ್ತದ. ಅನಾರೋಗ್ಯದಿಂದ ನಮ್ಮ ದೇಹವನ್ನು ಮೊದಲು ದೂರ ಇಡಬೇಕು ಅಂತಾರ ಅಲ್ಲಮ ಪ್ರಭುದೇವರು. ಕಾಯದ ದಂದುಗ ಕಳೆಯೆಂದಗಲದೆ ಬರಿದೆ ಬಪ್ಪುದೇ ಅರಿವು. ಅರಿವು ಅನ್ನೋದೇನಿದೆಯಲ್ಲ, ಮೊದಲು ಈ ಕಾಯದ ಕ್ಲೇಶಗಳನ್ನು, ಕಷ್ಟಗಳನ್ನು, ರೋಗ ರುಜಿನಗಳು, ಅಪೇಕ್ಷೆಗಳು, ಬಯಕೆಗಳು, ಬಾಧೆಗಳು, ಹಿಂಸೆಗಳು ಇವೇನಿರ್ತವೋ ಇವುಗಳಿಂದ ನಮ್ಮ ದೇಹ ದೂರ ಆಗಬೇಕು ಅಷ್ಟೇ. ನಂತರ ಮಾಯಾಮಲಿನ, ಕಣ್ಣೇನು ನೋಡ್ತದಲ್ಲ, ನೋಡುತ್ತದಲ್ಲ, ಬಯಸ್ತದಲ್ಲ, ಅದನ್ನು ನಾವು ನಿಗ್ರಹ ಮಾಡಬೇಕು. ಅರಿವು ಬರಿದೆ ಬಪ್ಪುದೇ ಮರುಳೇ, ಗುಹೇಶ್ವರ ಲಿಂಗವ ನರಿಯಬಲ್ಲಡೆ ನಿನ್ನ ನೀ ತಿಳಿದು ನೋಡ. ಗುಹೇಶ್ವರ ಲಿಂಗ ಅಂದ್ರೇನು? ಪರಮಾತ್ಮ. ಯಾರು ಈ ಜಗತ್ತನ್ನು ಸೃಷ್ಟಿ ಮಾಡಿದಾನೋ ಅವನೇ ದೇವರು, ಅವನೇ ಪರಮಾತ್ಮ. ಒಬ್ಬೊಬ್ಬರು ಒಂದೊಂದು ಹೆಸರಲ್ಲಿ ಕರೀತಾರೆ, ಕರೀಲಿ, ಅದು ಅವ್ರವ್ರ ಭಾಷೆ, ಅವ್ರಿಗೆ ಗೊತ್ತಿರೋ ಭಾಷೆಲಿ ಅವ್ರು ಕರ್ಕೊಂತಾರೆ. ಅವ್ರು ಬರೆದಿರೋದು ಸರಿ, ಅವ್ರು ಕರೆಯೋದು ಸರಿ, ನಾವು ಕರೆಯೋದು ಸರಿ, ಇನ್ನೊಬ್ರು ಕರೆಯೋದು ಸರಿ. ನಾ ಕರೆದಿದ್ದೇ ಸರಿ, ಇನ್ನೊಬ್ರು ಕರೆಯೋದು ತಪ್ಪು ಅಂತ ನಾವು ಅಲ್ಲಕ್ಕೆ ಹೋಗಬಾರ್ದು. ಅದಕ್ಕೆ ಅರಿವು ನಿಜದ ಬಪ್ಪುದೇ ಗುಹೇಶ್ವರ ಲಿಂಗವ ನರಿಯಬಲ್ಲಡೆ ನಿನ್ನ ನೀ ತಿಳಿದು ನೋಡ. ನಮ್ಮನ್ನು ನಾವು ತಿಳ್ಕೊಂಡ್ರೆ ಗುಹೇಶ್ವರ ತಿಳಿತಾನೆ. ನಮ್ಮನ್ನು ನಾವು ತಿಳ್ಕೊಳ್ಳೋದು ಅಂದರೆ ಏನು? ನಮ್ಮ ದೇಹ ಪಂಚಮಹಾಭೂತದಿಂದ ಆಗಿದೆ. ಪಂಚಮಹಾಭೂತ ಅಂದ್ರೇನು? ಭೂಮಿ, ನೀರು, ಅಗ್ನಿ, ವಾಯು, ಆಕಾಶ, ಇವುಗಳೇ ಪಂಚಮಹಾಭೂತ. ಇವುಗಳಿಂದ ನಮ್ಮ ದೇಹ ನಿರ್ಮಾಣವಾಗಿದೆ. ಈ ದೇಹ ಮತ್ತೆ ಪಂಚಮಹಾಭೂತಗಳು ಹೊರಟೋಗ್ತದ. ಆದರೆ ಈ ಭೂಮಿಯೊಳಗೊಂದು ಪ್ರಾಣ, ಬುದ್ಧಿ, ಅರಿವು, ಚೈತನ್ಯ, ಜೀವದಲ್ಲ, ಅದು ಪಂಚಮಹಾಭೂತಗಳಿಗೆ ಈ ದೇಹ ಹೋಗ್ತದೆ. ಆದರೆ ಈ ಪ್ರಾಣ, ಚೈತನ್ಯ, ಅರಿವೇನದಲ್ಲ, ಅದು ಆಕಾಶದ ಕಡೆ ಹೋಗ್ತದೆ. ಆಕಾಶ ಇವೆಲ್ಲವನ್ನು ತನ್ನಲ್ಲಿ ಬಿಟ್ಟುಕೊಂಡಿದೆ. ನಮ್ಮ ಪ್ರಜ್ಞಾ, ಪ್ರಾಣ, ಚೈತನ್ಯ ಏನಿದೆಲ್ಲ ಅದು ಬಯಲದು, ಅದು ಆಕಾಶದು, ಅದು ಆಕಾಶ ತತ್ವ. ಈ ಆಕಾಶ ತತ್ವ ಎಲ್ಲಿಗೆ ಹೋಗ್ತದೆ? ಪರಮಾತ್ಮನಲ್ಲಿಗೆ ಹೋಗ್ತದೆ. ನಾನು ಆಕಾಶ, ನಾನು ಬಯಲು, ನಾನು ನಿರ್ಬಯಲು, ಇದು ತಿಳಿಬೇಕಾದರೆ ನಿನ್ನನ್ನು ನೀ ತಿಳಿದು ನೋಡು. ಇದೇ ಅಲ್ಲಮ ಪ್ರಭುದೇವರ ನಿರ್ಬಯಲು ತತ್ವ, ಇದೇ ಅಲ್ಲಮ ಪ್ರಭುದೇವರ ಬಯಲು ಪದವಿ. ಬಹಳ ದೊಡ್ಡ ಸಿದ್ಧಾಂತವನ್ನು ಅಲ್ಲಮ ಪ್ರಭುದೇವರು ತಮ್ಮ ತಪಸ್ಸಿನಿಂದ ತಮ್ಮ ವಚನ ಸಾಹಿತ್ಯದಲ್ಲಿ ಕೊಟ್ಟಿದ್ದಾರೆ. ನಿಜವಾಗಿಯೂ ಬಹು ದೊಡ್ಡ ಜ್ಞಾನಿಗಳು, ಮಹಾತ್ಮರು, ಲೋಕದ ಗುರುಗಳು. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.